ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೋಜನ ಹತ್ರ ಬಂದು ಅವರೇ ಬೇಕು ಅಂತ ಹೇಳಿ ಫೇಕ್ ಮಾಡಿ ನಾಲ್ಕು ಲಕ್ಷ ದುಡ್ಡನ್ನು ಕಿತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಪೊಲೀಸ್ ಸ್ಟೇಷನಿಗೆ ಬನ್ನಿ, ಅಲ್ಲೇ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿರ್ತಾರೆ. ಸರಿ ಅಂತ ಹೇಳಿ ಮನೋಜ್ ಕೂಡ ಪೊಲೀಸ್ ಸ್ಟೇಷನಿಗೆ ಬರ್ತಾನೆ. ಏನು ರೀ ಏನಾಗಬೇಕಾಗಿತ್ತು ಹೇಳಿ ಅಂತ ಹೇಳಿದಾಗ, ಸರ್ ಏನು ಸರ್ ಈಗ ಕೇಳ್ತಾ ಇದ್ದೀರಾ, ನೀವೇ ಹೇಳಿದ್ರಿ ಅಲ್ವಾ ಪೊಲೀಸ್ ಸ್ಟೇಷನಿಗೆ ಬಂದು ದುಡ್ಡು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ. ಏನು ದುಡ್ಡಾ, ನಾನಾ ಸ್ಟೇಷನಲ್ಲಿ ಯಾವ್ದು ದುಡ್ಡು ರೀ ಕಲೆಕ್ಟ್ ಮಾಡ್ಕೊಳ್ಳೋದು ಅಂತ ಹೇಳಿದಾಗ, ಸರ್ ನಾಲ್ಕು ಜನ ಬಂದು ನನ್ನ ಹತ್ರ ನಾಲ್ಕು ಲಕ್ಷ ವರ್ತ್ ರೂಪ ವರ್ತದು ಮೆಟೀರಿಯಲ್ಸ್ ತೊಗೊಂಡೋಗಿದ್ರು, fridge, washing machine, T V ಎಲ್ಲ. ಅದನ್ನು ಈ ವೇರಿಯಸ್ ಆಫೀಸರ್ ಬಂದುಬಿಟ್ಟು ಈ ದುಡ್ಡೆಲ್ಲ ಕೋಟ ನೋಟು, ಅದಕ್ಕೆ ಇದನ್ನು ಸೀಸ್ ಮಾಡ್ತಾ ಇದ್ದೀವಿ, ನೀವು ಬಂದು ಅದನ್ನು ತೊಗೊಂಡೋಗಿ ಅಂತ ಹೇಳಿ ಹೇಳಿದರು. ಅದಕ್ಕೆ ಬಂದೆ ಸರ್ ಅಂತ ಹೇಳಿದಾಗ, ಏನು ಪೊಲೀಸ್ನವರಾ, ನಾನು ಬಂದಿದ್ನಾ, ನೀವಲ್ಲ ಸರ್ ನಿಮ್ಮ ಆಫೀಸರು, ನಮ್ಮ ಆಫೀಸರ, ಯಾರ್ರೀ ಯಾರ್ರೀ ಇನ್ಫಾರ್ಮೇಷನ್ನೇ ಇಲ್ಲದೇನೆ ನಿಮ್ಮನ್ನು ಯಾರ್ರೀ ಕೊಡೋದಕ್ಕೆ ಹೇಳಿದ್ದು ಸರ್, ಇದೇನು ಸರ್ ಹೀಗೆ ಹೇಳ್ತಾ ಇದ್ದೀರಾ, ಇವಾಗ ಅರ್ಧ ಗಂಟೆ ಮುಂಚೆ ಅಂತ ಹೇಳಿದಾಗ, ರೇ ಇದೇ ಥರ ನಾಲ್ಕು ಶಾಪಲ್ಲಿ ಮೋಸ ಮಾಡಿ ದುಡ್ಡು ಎತ್ಕೊಂಡೋಗಿದ್ದಾರೆ, ಯಾರು ಎತ್ಕೊಂಡೋದ್ರೋ ಏನೋ ಗೊತ್ತಿಲ್ಲ, ನಾವು ಅವ್ರನ್ನೇ ಹುಡುಕ್ತಾ ಇದ್ದೀವಿ, ಅಂಥದ್ರಲ್ಲಿ ನೀವು ಇರೋ ದುಡ್ಡನ್ನು ಕೊಟ್ಟು ಬಂದು ಇಲ್ಲಿ ನಮ್ಮ ಮುಂದೆ ನಿಂತಿದ್ದೀರಾ ನೋಡಿ, ಮರ್ಯಾದೆಯಿಂದ ನೀವೇ ಆ ಕಳ್ಳರನ್ನ ಹುಡುಕೊಡ್ಬೇಕು, ಇಲ್ಲಾಂದರೆ ನಿಮ್ಮ ದುಡ್ಡು ಇಲ್ಲ ಏನೂ ಇಲ್ಲ ಅಂತ ಹೇಳಿ ಹೇಳ್ಬಿಡ್ತಾರೆ. ಆಗ ಸರ್ ಏನು ಸರ್ ಹೀಗೆ ಹೇಳ್ತಾ ಇದ್ದೀರಾ, ಅವರು ಎಲ್ಲ ಡಾಕ್ಯುಮೆಂಟ್ಸು ತೋರಿಸಿದ್ಕೇ ನಾನು ದುಡ್ಡು ಕೊಟ್ಟಿದ್ದು ಅಂತ ಹೇಳಿದಾಗ, ಫೇಕ್ ಡಾಕ್ಯುಮೆಂಟ್ಸ್ ಎಷ್ಟು ಸಿಗುತ್ತೆ, ಜೊತೆಗೆ ಯಾರಾದರೂ ಪೊಲೀಸ್ ಇದ್ದಾರಾ ಇಲ್ವಾ, ಅವ್ರು ಒರಿಜಿನಲ್ಲ ಇಲ್ವಾ ಅಂತ ತಿಳ್ಕೊಳ್ಳೋದು ಬೇಡವಾ ನಿಮಗೆ ಅಂತ ಹೇಳಿ ಬೈದ್ಬಿಡ್ತಾರೆ. ಆಗ ಮನೆಗೆ ಬಂದು ಕೂತ್ಕೊಂಡು ಬ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಯಾಕೋ ಏನಾಯಿತು ಅಂತ ಹೇಳಿ ಕೇಳ್ತಾರೆ. ಅಮ್ಮ ಅದು ಆ ಕಂಪ್ನಿನಲ್ಲಿ ಶೋರೂಮವ್ರು ಬಂದು ಈ ರೀತಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನೋ ಹೇಳ್ತಾ ಇದೆಯಾ, ಸರಿಯಾಗಿ ಬಾಯ್ಬಿಟ್ಟು ಬೊಗ್ಳು ಅಂತ ಹೇಳಿದಾಗ, ಅಮ್ಮ ನಾಲ್ಕು ಜನ ಬಂದು ನನ್ನ ಹತ್ರ ದುಡ್ಡನ್ನು ಕೊಟ್ಬಿಟ್ಟು ಎಲ್ಲ ಮೆಟೀರಿಯಲ್ಸು ತಗೊಂಡೋಗಿದ್ರು, ಅದಾದಮೇಲೆ ಅವ್ರ ಕಡೆಯವರೇ ಬಂದು ಇದು ಕೋಟ ನೋಟು ಕಣೋ ಅಂತ ಹೇಳ್ಬಿಟ್ಟು ದುಡ್ಡನ್ನು ವಾಪಸ್ ತೊಗೊಂಡೋದ್ರು, ಆದರೆ ಅದು ಒರಿಜಿನಲ್ ದುಡ್ಡು ಅಮ್ಮ, ಇವಾಗ ನಾನೋಗಿ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟರೆ ಆ ಕಳ್ಳರನ್ನ ನೀನೇ ಹಿಡ್ಕೊಡ್ಬೇಕು, ಇಲ್ಲಾಂದರೆ ದುಡ್ಡು ಸಿಗಲ್ಲ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಮ್ಮ ಅಂತ ಹೇಳಿ ಹೇಳ್ತಾರೆ. ಅಮ್ಮ ಏನಾದರೂ ಮಾಡಮ್ಮ, ಪ್ಲೀಸ್ ಹೆಲ್ಪ್ ಮಾಡು ಅಂತ ಹೇಳಿದಾಗ ಶಾಂತಿ ಕೂಡ ಅವನಿಗೆ ಹೊಡೆದ್ಬಿಡ್ತಾಳೆ. ಅದಾದಮೇಲೆ ಮೀನಾ ಬೇಡ ಅಂತ ಹೇಳಿ ಮಾಂಗಲ್ಯ ಚೈನ್ ಬಿಟ್ಕೊಟ್ಟಿರ್ತಾಳಲ್ಲ, ಅದು ಮಾತ್ರ ಅವ್ರ ಹತ್ರ ಇರುತ್ತೆ. ಏನು ಮಾಡೋದು ಇವಾಗ, ನನ್ನ ಹತ್ರನೂ ಅಷ್ಟು ದುಡ್ಡಿಲ್ಲ, ಅವಳು ಬ ಬಿಟ್ಕೊಟ್ಟಿರೋದೊಂದು ಮಾಂಗಲ್ಯ ಸರ ಇದೆ ಅಷ್ಟೇ ಕಣೋ ಅಂತ ಹೇಳಿ ಅದನ್ನು ತೆಗಿತಾ ಇರ್ತಾಳೆ. ಅಷ್ಟರಲ್ಲಿ ರಂಗನಾಥ್ ಅವ್ರು ಬರ್ತಾರೆ. ಏನೇ ಅದು ಕೈಯಲ್ಲಿ ಅಂತ ಹೇಳಿ ಕೇಳ್ತಾರೆ. ರೀ ಅದು ಅದು ಏನೂ ಇಲ್ಲ ರೀ ಅಂತ ಹೇಳಿ ಹಾಗೆ ಬಚ್ಚಿಟ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ರಂಗನಾಥ್ ಅವರು ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಇದಿಷ್ಟು ಮ ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.